ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಈ ವಾರ ಬಿಗ್ ಬಾಸ್ನಲ್ಲಿ 8 ಜನರ ಹೆಸರು ನಾಮಿನೇಟ್ನಲ್ಲಿ ಇರುವಂಥದ್ದು. ಅಂದರೆ ಈ ಒಂದು ವಾರ ನಾಮಿನೇಟ್ ಆಗುವಂಥವರು 8 ಜನರಿದ್ದಾರೆ. 8 ಜನರಲ್ಲಿ ಯಾರು ಮನೆಗೆ ಹೋಗ್ತಾರೆ ಎಂಬುದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಇದಕ್ಕೆ ಒಂದಿಷ್ಟು ಟ್ಯಾಲಿ ಮಾಡ್ತಾ ಹೋದರೆ ಹೊರಗಡೆ ಯಾವ ರೀತಿಯಾದಂಥ ಸಪೋರ್ಟ್ ಇದೆ, ಹೊರಗಡೆ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅತಿ ಹೆಚ್ಚು ಓಟ್ ಯಾರಿಗೆ ಬರಬಹುದು ಅಂದಾಜಿನ ಪ್ರಕಾರ, ಸೊ ಇದನ್ನೆಲ್ಲವನ್ನು ಕೂಡ ಗಮನಿಸ್ತಾ ಹೋದರೆ ಯಾರು ಸೇಫ್ ಆಗ್ಬೋದು, ಯಾರು ಮನೆಗೆ ಹೋಗ್ಬೋದು ಅಂದಾಜನ್ನು ಗಮನಿಸ್ತಾ ಹೋಗೋಣ.
ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ.
ಸ್ನೇಹಿತರೆ, ಅಂದ ಹಾಗೆ ಮೊದಲಿಗೆ ನಾವು ಧನುಷ್ ಅವರ ವಿಚಾರಕ್ಕೆ ಬರೋದಾದರೆ, ಧನುಷ್ ಅವರು ಖಂಡಿತವಾಗಿಯೂ ಉಳಿದ 7 ಸ್ಪರ್ಧಿಗಳಿಗೆ ಹೋಲಿಕೆ ಮಾಡಿದರೆ ಮಿಡಲಲ್ಲಿ ಬರ್ತಾರೆ. ಇವರು ಖಂಡಿತವಾಗಿಯೂ ಸೇಫ್ ಆಗೇ ಆಗ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಮಲ್ಲಮ್ಮ ವಿಚಾರಕ್ಕೆ ಬರೋಣ. ಮಲ್ಲಮ್ಮ ವಿಚಾರಕ್ಕೆ ಬರೋದಾದರೆ ಮಲ್ಲಮ್ಮನೇ ಫಸ್ಟ್ ಸೇಫ್ ಆಗುವಂಥದ್ದು. ಯಾಕೆ ಅಂತಂದರೆ ಅವ್ರಿಗೆ ಈಗಾಗಲೇ ಸಾಕಷ್ಟು ಫ್ಯಾನ್ ಬೇಸ್ ಇದೆ. ಅಷ್ಟೇ ಅಲ್ಲದೆ ಈಗ ಅವರು ತುಂಬ ಅಲ್ಲಿ ಇನ್ನೋಸೆಂಟ್ ಅನ್ನೋ ರೀತಿಯಲ್ಲಿ ಅವರು ಯಾವುದೇ ರೀತಿಯಾದಂಥ ಆ್ಯಟಿಟ್ಯೂಡ್ ಆಗಲಿ ಅಥವಾ ಇನ್ನೇನೋ ಆಗಲಿ ಏನು ಮಾಡ್ತಾ ಇಲ್ಲ, ಜೊತೆಗೆ ಎಂಟರ್ಟೈನ್ಮೆಂಟನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು 8 ಜನರ ಲಿಸ್ಟ್ನಲ್ಲಿ ಮಲ್ಲಮ್ಮ ಕೂಡ ಒಬ್ಬರು ಸೇಫ್ ಆಗೋದ್ರಲ್ಲಿ ಫಸ್ಟ್ ಮೊದಲಿಗರು ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಇನ್ನು ಜಂಟಿಯಲ್ಲಿ 3 ಜೋಡಿಗಳಿದ್ದಾವೆ. ಇವರು ಒಂಟಿಗಳಲ್ಲಿ 2 ಆದರೆ ಈಗ ಜಂಟಿಯಲ್ಲಿ 3 ಜೋಡಿಗಳಿದ್ದಾವೆ. ಈ 3 ಜೋಡಿಗಳಲ್ಲಿ 2 ಜೋಡಿ ಸೇಫ್ ಆಗ್ಬೋದು, ಇನ್ನೊಂದು ಜೋಡಿ ಸೇಫ್ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಸಾಧ್ಯ ಆಗೋದಿಲ್ಲ ಅಂತ ಒಂದಿಷ್ಟು ಗಮನಿಸ್ತಾ ಹೋಗೋಣ. ಬದಲಿಗೆ ಜಂಟಿಯಲ್ಲಿ ಮನೆಗೆ ಹೋಗೋದಾದರೆ ಇಬ್ಬರು ಮನೆಗೆ ಹೋಗ್ತಾರ ಅಥವಾ ಒಬ್ಬರೇ ಮನೆಗೆ ಹೋಗ್ತಾರ ಕ್ಲಾರಿಟಿ ಇಲ್ಲ. ಬದಲಿಗೆ ವೋಟಿಂಗ್ ಲಿಸ್ಟಲ್ಲಿ ಅಥವಾ ವೋಟಿಂಗ್ನ ನೋಡ್ತಾ ಹೋದರೆ ಜೊತೆಗೆ ಇರುವಂಥದ್ದು ಬಹುಶಃ ಅದನ್ನು ಗಮನಿಸ್ತಾ ಹೋದರೆ ಈಗ ಜಂಟಿಯಲ್ಲಿ ಯಾವ ರೀತಿಯಾಗಿ ಜೊತೆಯಾಗಿ ಇದ್ದಾರೋ ಅದೇ ರೀತಿಯಾಗಿ ಜಂಟಿಯಾಗಿಯೇ ಮನೆಗೆ ಹೋಗ್ಬೋದು ಅಂತ ಹೇಳಲಾಗ್ತಾ ಇದೆ. ಇನ್ನು ಜಂಟಿಯಲ್ಲಿ ಗಮನಿಸ್ತಾ ಹೋಗೋದಾದರೆ ಜಂಟಿಯಲ್ಲಿ 3 ಜೋಡಿಗಳಿದ್ದಾವೆ. ಅಭಿಷೇಕ್ ಮತ್ತು ಅಶ್ವಿನಿ, ಅದೇ ರೀತಿಯಾಗಿ ಗಿಲ್ಲಿ ಮತ್ತು ಕಾವ್ಯ, ಅಮಿತ್ ಮತ್ತು ಕರಿಬಸಪ್ಪ. ಈ 3 ಜೋಡಿಗಳಿಗೆ ಹೋಲಿಕೆ ಮಾಡೋದಾದರೆ ಇದರಲ್ಲಿ ಫಸ್ಟ್ ಸೇಫ್ ಆಗೋದು ಗಿಲ್ಲಿ ಮತ್ತು ಕಾವ್ಯ, ಈ ಒಂದು ಜೋಡಿ ಸೇಫ್ ಆಗೋದು. ಇನ್ನು ಉಳಿದಿರ್ತಕ್ಕಂತಹದ್ದು ಅಭಿಷೇಕ್ ಮತ್ತು ಅಶ್ವಿನಿ ಜೋಡಿ, ಅದೇ ರೀತಿಯಾಗಿ ಅಮಿತ್ ಮತ್ತು ಕರಿಬಸಪ್ಪ ಜೋಡಿ. ಫೈನಲ್ ಆಗಿ ಕೆಳಗಡೆ ಇರುವಂಥವರು ಬಾಟಮಲ್ಲಿ ಈ ಇಬ್ಬರು ಕೂಡ ಬಂದಿರ್ತಾರೆ. ಈ ಬಾಟಮಲ್ಲಿ ಇಬ್ಬರು ಕೂಡ ಬಂದರೆ ಎರಡು ಜೋಡಿಗಳಿಗೆ ಹೋಲಿಕೆಯನ್ನು ಮಾಡಿದರೆ ಒಂದು ಕಡೆಯಿಂದ 60% ಅಭಿಷೇಕ್ ಮತ್ತು ಅಶ್ವಿನಿ ಜೋಡಿ ಸೇಫ್ ಆಗಬಹುದು. ಇನ್ನು 40% ಅಮಿತ್ ಮತ್ತು ಕರಿಬಸಪ್ಪ ವೋಟ್ ಬರ್ಬೋದು. ಬಾಟಮಲ್ಲಿ ಈ ಕರಿಬಸಪ್ಪ ಮತ್ತು ಅಮಿತ್ ಬಂದೇ ಬರ್ತಾರೆ. ಖಂಡಿತವಾಗಿ ಈ ಒಂದು ವಾರ ಅಮಿತ್ ಅಥವಾ ಕರಿಬಸಪ್ಪ ಇಬ್ಬರಲ್ಲಿ ಒಬ್ಬರು ಹೋಗ್ತಾರೆ. ಅದೇ ರೀತಿಯಾಗಿ ಈ ಜಂಟಿಯಾಗಿ ಕಳಿಸೋದಾದರೆ ಇಬ್ಬರು ಕೂಡ ಮನೆಗೆ ಹೋಗುವಂಥ ಸಾಧ್ಯತೆ ಹೆಚ್ಚಾಗಿದೆ. ಸೊ big boss ಆಟ ಆಗಿರೋದ್ರಿಂದ ಈ ಹೊರಗಡೆ ಯಾವ ರೀತಿಯಾದಂಥ ವೋಟಿಂಗ್ ಇದೆ, ಯಾವ ರೀತಿಯಾದಂಥ ಸಪೋರ್ಟ್ ಇದೆ ಮತ್ತು ಇವರು ಮನೆಯಲ್ಲಿ ಯಾವ ರೀತಿಯಾಗಿ ಆ್ಯಕ್ಟಿವ್ ಆಗಿದ್ದಾರೆ, ಎಲ್ಲವನ್ನು ಕೂಡ ಗಮನಿಸ್ತಾ ನಾವು ಟ್ಯಾಲಿ ಮಾಡೋದಾದರೆ ಈ ಒಂದು ವಾರ ಅಮಿತ್ ಮತ್ತು ಕರಿಬಸಪ್ಪ ಇಬ್ಬರಲ್ಲಿ ಒಬ್ಬರು ಹೋಗ್ತಾರೆ ಅಥವಾ ಜಂಟಿಯಾಗಿ ಹೋಗೋದಾದರೆ ಇಬ್ಬರು ಕೂಡ ಹೋಗ್ತಾರೆ ಅಂತಲೇ ಹೇಳ್ಬಹುದು. ಸೊ ನಿಮಗೆ ನಿಮ್ಮ ಪ್ರಕಾರ ಯಾರು ಹೋಗ್ಬೋದು, ಯಾರು ಸೇಫ್ ಆಗ್ಬೋದು, ಏನು ಆಗ್ಬೋದು ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.